ಇನ್ನು ಹೊಸ ವರ್ಷಾಚರಣೆಯ ಕಿಕ್ ಅನೇಕರ ಮೇಲೆ ಪರಿಣಾಮ ಕೂಡ ಬಿಟ್ಟಿದೆ. ಯಾಕೆಂದರೆ ನ್ಯೂ ಇಯರ್ ಕಿಕ್ ಇಳಿತಾ ಇಲ್ಲ, ಹೀಗಾಗಿ ಪಾರ್ಟಿ ಪ್ರಿಯರು ಫುಲ್ ಚಿತ್ತಾಗ್ಬಿಟ್ಟಿದ್ದಾರೆ. ನ್ಯೂ ಇಯರ್ ಕಿಕ್ ತುಂಬ ಜಾಸ್ತಿ ಆಗಿರುವಂಥ ಹಿನ್ನೆಲೆಯಲ್ಲಿ ಪಾರ್ಟಿ ಮೋಡಲ್ಲಿ ಟೈಟ್ ಟೈಟ್ ಆಗಿ ಅನಂತರ ನಶೆಯಲ್ಲಿ ತೂರಾಡಿದಂಥ ಅನೇಕ ಘಟನೆ ಕೂಡ ಇದೆ. ಎಣ್ಣೆ ನಶೆಯಲ್ಲಿ ತೇಲಾದಂಥ ಯುವಕ ಯುವತಿಯರು ನಡೆದಾಡೋಕ್ಕೂ ಆಗ್ತಾ ಇಲ್ಲ, ಕೂರೋದಕ್ಕೂ ಶಕ್ತಿ ಇಲ್ಲ, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಕೋರಮಂಗಲ, ಬ್ರಿಗೇಡ್, ಚರ್ಚ್ ಸ್ಟ್ರೀಟ್ನಲ್ಲಿ ಅಂಥ ಒಂದು ದೃಶ್ಯಗಳು ಕಂಡು ಬರ್ತಾ ಇದ್ವು. ಯಾಕೆಂದರೆ ಮೊದಲೇ ಸರಿಯಾಗಿ ಕೂದು ತೂರಾಡ್ಬಿಡ್ತಾ ಇದ್ದಾರೆ, ಇದ್ರ ಜೊತೆಗೆ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅಂಥ ದೃಶ್ಯಗಳು ನಿನ್ನೆ ಕಾಮನ್ ಆಗಿಬಿಟ್ಟಿತ್ತು. ಅಂಥ ಅನೇಕ ದೃಶ್ಯಗಳು ನಿಜಕ್ಕೂ ಆತಂಕವನ್ನು ಹುಟ್ಟಿಸ್ತವೆ. ಯಾಕೆಂದರೆ ಸಹಜವಾಗಿಯೇ ಎಲ್ಲವನ್ನೂ ಕೂಡ ನಾವು ನೋಡ್ತಾ ಇದ್ದೀವಿ. ಒಂದು ಕಡೆಗೆ ಮದ್ಯ ಮಾರಾಟದಿಂದ ಭಾರಿ ಪ್ರಮಾಣದ ಆದಾಯವನ್ನು ಅಬಕಾರಿ ಇಲಾಖೆಯೂ ಮಾಡ್ತಾ ಇದೆ, ಆದರೆ ಅದರ ಪರಿಣಾಮ ಏನು? ಈ ರೀತಿಯಾದಂಥ ದೃಶ್ಯಗಳನ್ನು ನೋಡೋದೇ ಈಗ ಅದರ ಪರಿಣಾಮ ಆಗಿದೆ. ಇದು bengaluru ಇನ ಬ್ರಿಗೇಡ್ ರಸ್ತೆ, MG ರಸ್ತೆಯಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ. MG ರಸ್ತೆ ಅಂದರೆ ಮಹಾತ್ಮ ಗಾಂಧಿ ರಸ್ತೆ. ನನ್ನ ಕಡೆಗೆ ಗಾಂಧಿ ಭಾರತ ಅಂತ ಸರ್ಕಾರ ಒಂದು ವರ್ಷ ಪೂರ್ತಿ ಅಭಿಯಾನವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಹೊಸ ವರ್ಷಾಚರಣೆ ನೆಪದಲ್ಲಿ ಈಗ ಕುಡಿದು ತೂರಾಡ್ತಾ ಇರುವಂಥ ದೃಶ್ಯ ಇದೆ MG ರಸ್ತೆಯಲ್ಲೂ ಕೂಡ ಕಂಡುಬರ್ತಾ ಇದೆ. ಬಹುಶಃ ಸರ್ಕಾರನ ಖುಷಿಯಾಗಿರ್ಬೋದು, ಭಾರಿ ಕೋಟಿ ಕೋಟಿ ದುಡ್ಡು ಸಿಕ್ಕಿದೆ ಅಂತ. ಬಟ್ ಅದೇ ಸಂದರ್ಭದಲ್ಲಿ ಈ ರೀತಿಯಾದಂಥ ದೃಶ್ಯಗಳನ್ನು ನೋಡಿದಾಗ ಸಾಂಸ್ಕೃತಿಕ ಭಾರತ ಕಟ್ತೀವಿ ಅನ್ನೋರು ಏನು ಹೇಳ್ತಾರೆ ನೋಡೋಣ. ಒಟ್ಟಿನಲ್ಲಿ ಇದೆಲ್ಲವೂ ಕೂಡ ಭಾಗ, ಜೀವನದ ಭಾಗ. ಹೀಗಾಗಿ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳೋದಕ್ಕಾಗಲ್ಲ. ಆದರೆ ಕುಡಿದ ಮೇಲೆ ಸರಿ ಇರಬೇಕು, ಮನೆಗೆ ಹೋಗುವಷ್ಟಾದ್ರು ಸರಿ ಇರಬೇಕು. ಈ ರೀತಿಯಾದಂಥ ದೃಶ್ಯಗಳಾದರೆ ಖಂಡಿತವಾಗ್ಲೂ ಕನಿಷ್ಠ ಪಕ್ಷ ಅವ್ರ ತಂದೆ ತಾಯಿಗಾದರೂ ನೋವಾಗತ್ತೇನೋ. ಎನಿವೆ ಅದು ಅವ್ರವ್ರಿಗೆ ಬಿಟ್ಟಂಥ ವಿಚಾರ. ಈ ರೀತಿಯಾದಂಥ ದೃಶ್ಯಗಳು ನಮಗೆ ಕಂಡು ಬಂದಿದ್ದು ಬ್ರಿಗೇಡ್ ಮತ್ತು MG ರಸ್ತೆಯಲ್ಲಿ. ಹೀಗಾಗಿ ಈ ರೀತಿಯಾದಂಥ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಬಿಗಿ ಕ್ರಮವನ್ನು ಕೈಗೊಂಡಿದ್ರು. ಯಾಕಂದರೆ ಈ ರೀತಿ ಪರಿಸ್ಥಿತಿಯಲ್ಲಿ ಯುವಕರು ಯುವತಿಯರು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳಾದರೆ ಆಗ ಸಮಸ್ಯೆ ಆಗತ್ತೆ. ಹೀಗಾಗಿ ಬಿಗಿ ಕ್ರಮವನ್ನು ಕೈಗೊಂಡಿದ್ರು. ಇನ್ನು ಮೂಡ್ ಪಾರ್ಟಿ ರಾತ್ರಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಡ್ರಂಕ್ ಆ್ಯಂಡ್ ಡ್ರೈವ್ ಟೆಸ್ಟನ್ನು ಮಾಡಲಾಗಿತ್ತು. ನಿನ್ನೆ ಬಿಗಿಯಾದಂಥ ಕ್ರಮವನ್ನು ಮಾಡಲಾಗಿತ್ತು. 8,127ಕ್ಕೂ ಅಧಿಕ ವಾಹನಗಳ ತಪಾಸಣೆಯನ್ನು ಮಾಡಲಾಗಿದೆ. ಡ್ರಿಂಕ್ ಆ್ಯಂಡ್ ಡ್ರೈವನ್ನು ನೋಡ್ತಾ ಇದ್ದರೆ ಕುಡಿದು ವಾಹನ ಚಾಲನೆ ಮಾಡ್ತಾ ಇದ್ದವರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಅಂದರೆ ಒಂದು ಕಡೆಗೆ ಸರ್ಕಾರ ಅನುಮತಿ ಕೊಟ್ಟ ಮಾತ್ರಕ್ಕೆ ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಒಂದು ಸಂದೇಶವನ್ನು ರವಾನಿಸ್ತಾ ಇಲ್ಲ. ಯಾಕೆಂದರೆ ನೀವೇನೇ ಮಾಡಿದ್ರು, ನೀವೆಷ್ಟೇ ಮೋಜು ಮಸ್ತಿ ಮಾಡಿ, ಕುಡಿತ ಮಾಡಿ ಅಥವಾ ವರ್ಷಾಚರಣೆ ಮಾಡಿ, ಆದರೆ ರೂಲ್ಸ್ ಬಂದಾಗ ನಮ್ಮ ಬಿಗಿ ರೂಲ್ಸ್, ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಂಥ ಅನುಮಾನ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ರಾತ್ರಿ 513 ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸನ್ನು ಈಗಾಗಲೇ ಫಿಕ್ಸ್ ಮಾಡಲಾಗಿದೆ. ಹಾಗಾಗಿ ರಸ್ತೆಯ ಬಹುತೇಕ ಭಾಗಗಳಲ್ಲಿ, ಎಲ್ಲ ಭಾಗಗಳಲ್ಲೂ ಕೂಡ ಬಿಗಿಯಾದಂಥ ಕ್ರಮವನ್ನು ಪೊಲೀಸರು ಅನುಸರಿಸ್ತಾ ಇದ್ರು. ಹೀಗಾಗಿ ಯಾರು ಕುಡಿದು ಬರ್ತಾ ಇದ್ರೋ, ಕುಡಿದು ವಾಹನವನ್ನು ಚಲಾಯಿಸ್ತಾ ಇದ್ರೋ ಪ್ರಮುಖವಾಗಿ ಅಂಥವರ ವಿರುದ್ಧ ಬಿಗಿ ಕ್ರಮವನ್ನು ಕೈಗೊಂಡಿದ್ದಾರೆ.
ಏನ್ ಮಚ್ಚ, ಕನ್ನಡ ಹಾಡ್ಬೇಕಾ?